Tumakuru first prime news, ಜನಪರ ನ್ಯಾಯಪರ.
76ನೇ ವರ್ಷದ ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಇಂದು ಮಂಚೇನಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲಾ ಆವರಣದಲ್ಲಿ ತಾಲೂಕು ಆಡಳಿತ ಹಾಗೂ ತಾಲೂಕು ಪಂಚಾಯತ್ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಗಣರಾಜ್ಯೋತ್ಸವ ಪ್ರಯುಕ್ತವಾಗಿ ದೇಶಭಕ್ತಿ ಗೀತೆಗಳಿಂದ ಇಂದು ಶಾಲೆ ಆವರಣದಲ್ಲಿ ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮೊದಲಿಗೆ ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷರಾದ ಮಂಚೇನಹಳ್ಳಿ ತಾಲೂಕು ದಂಡಾಧಿಕಾರಿಗಳಾದ ದೀಪ್ತಿ ಎನ್ ಅಧ್ಯಕ್ಷತೆಯಲ್ಲಿ ಮೊದಲಿಗೆ ಧ್ವಜಾರೋಹಣೆ ಮಾಡಿದರು. ನಂತರ ಶಾಲಾ ಮಕ್ಕಳೊಂದಿಗೆ ರಾಷ್ಟ್ರಗೀತೆ, ನಾಡಗೀತೆ ನೆರವೇರಿಸಿದರು. ತದನಂತರ ಮಂಚೇನಹಳ್ಳಿ ಪೊಲೀಸ್ ಠಾಣಾ ಪಿಎಸ್ಐ ಮೂರ್ತಿ ನೇತೃತ್ವದಲ್ಲಿ ಪಥಸಂಚಲನ ಚಾಲನೆ ನೀಡಿ ಎಲ್ಲಾ ಶಾಲಾ ಮಕ್ಕಳು ಕಾರ್ಯಕ್ರಮವನ್ನು ನೆರವೇರಿಸಿದರು. ತದನಂತರ ವೇದಿಕೆಯನ್ನು ಅಲಂಕರಿಸಿದ ಗಣ್ಯರು ಕಾರ್ಯಕ್ರಮವನ್ನು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ತಾಲೂಕು ದಂಡಾಧಿಕಾರಿಗಳು ದೀಪ್ತಿರವರು ಗಣರಾಜ್ಯೋತ್ಸವದ ಬಗ್ಗೆ, ಈ ದಿನದ ಮಹತ್ವದ ಬಗ್ಗೆ ವಿವರಿಸಿದರು. ಗಣರಾಜ್ಯೋತ್ಸವ ಪ್ರಜಾಪ್ರಭುತ್ವ ಅಂತ್ಯವಾಗಿ ಭಾರತದ ಸಂವಿಧಾನ ಸ್ಥಾಪಿಸಿದ ದಿನವಾಗಿದ್ದು, ಈ ದಿನ ಆಚರಣೆಯು ಮಹತ್ವವಾಗಿದೆ. ಮೊದಲ ಸಂವಿಧಾನದ ಸಭೆ 1946ರ ಡಿಸೆಂಬರ್ 9ರಂದು ತನ್ನ ಮೊದಲ ಅಧಿವೇಶನ ನಡೆಯಿತು. ಕೊನೆಯ ಅಧಿವೇಶನ 1949ರಂದು january 26ರಂದು ನಡೆಯಿತು. ಡಾಕ್ಟರ್ BR Ambedkar ನೇತೃತ್ವದಲ್ಲಿ ಸಂವಿಧಾನ ಬಳಕೆ ಸಂವಿಧಾನ ರಚನಾ ಸಮಿತಿ ಸಂವಿಧಾನವನ್ನು ಒಂದು ವರ್ಷದ ಬಳಿಕ ಅಂಗೀಕರಿಸಲಾಯಿತು. 1951 ಸಂವಿಧಾನ ಜಾರಿಗೆ ಬಂದಿತು. ಅಂದಿನಿಂದ ಪ್ರತಿ january 26ರಂದು ಗಣರಾಜ್ಯೋತ್ಸವ ದಿನವನ್ನು ಹಬ್ಬದಂತೆ ದೇಶಾದ್ಯಂತ ಆಚರಿಸುತ್ತಿದ್ದೇವೆ ಎಂದರು. ಇದೇ ಸಂದರ್ಭದಲ್ಲಿ ರೈತರು ಮತ್ತು ರೈತಪರ ಹೋರಾಟಗಾರರು ಗಣರಾಜ್ಯೋತ್ಸವ ದಿನಾಚರಣೆ ಹಾಗೂ ಈ ಪ್ರಜಾಪ್ರಭುತ್ವವನ್ನು ನಮಗೆ ತಂದುಕೊಡಲು ಹೋರಾಟ ನಡೆಸಿದ ಮಹನೀಯರನ್ನು ನೆನೆದರು. ಇದೇ ಸಂದರ್ಭದಲ್ಲಿ ಸರ್ಕಾರದ ನಿಯಮದಂತೆ ವಿವಿಧ ಇಲಾಖಾ ಮತ್ತು ಕ್ಷೇತ್ರಗಳಲ್ಲಿ ಸಾಧನೆ ಗುರುತಿಸಿ ಶಿಕ್ಷಣ, ಕೃಷಿ, ಸಾಂಸ್ಕೃತಿಕ, ವೈದ್ಯಕೀಯ, ಕ್ರೀಡೆ ಸೇರಿದಂತೆ ವಿವಿಧ ರಂಗಗಳಲ್ಲಿ ಗುರುತಿಸಿಕೊಂಡ ಸಾಧಕರಿಗೆ ತಾಲೂಕು ಆಡಳಿತ ವತಿಯಿಂದ ಪ್ರಶಸ್ತಿ ಪತ್ರ ನೀಡುವ ಮೂಲಕ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮಂಚೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ BN Narasimha Reddy, ಉಪಾಧ್ಯಕ್ಷರಾದ ಪ್ರಿಯಾಂಕಾ, ಮಂಚೇನಹಳ್ಳಿ ಪೊಲೀಸ್ ಠಾಣಾ PSI ಮೂರ್ತಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾರಾಯಣಸ್ವಾಮಿ, MR Lakshminarayan, ಉಪ ತಹಶೀಲ್ದಾರ್ ತುಳಸಿ ರಾಮಯ್ಯ, ಕಂದಾಯ ಇಲಾಖೆ ಮಂಜುಳಾ, ಗ್ರಾಮ ಲೆಕ್ಕಾಧಿಕಾರಿ ಬಾಬಾಜಾನ್, ಸರ್ಕಾರಿ ಶಾಲಾ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರ ವರ್ಗ ಹಾಗೂ ಮಂಚೇನಹಳ್ಳಿ ಎಲ್ಲ ಶಾಲಾ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕ ಹಾಗೂ ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಕಾರ್ಯಕ್ರಮದ ಉದ್ದೇಶ ಎಲ್ಲರಿಗೂ ನಮಸ್ಕಾರ. ಇಂದು 76ನೇ ಗಣರಾಜ್ಯೋತ್ಸವವನ್ನು ನಮ್ಮ ಮಂಚೇನಹಳ್ಳಿ ತಾಲೂಕು ಹಾಗೂ ಮಂಚೇನಹಳ್ಳಿ ಪಂಚಾಯತಿ ವತಿಯಿಂದ ಆಚರಿಸಲಾಗಿದೆ, ತಾಲೂಕು ಪಂಚಾಯತಿ ವತಿಯಿಂದ.
ದಲಿತ ಸಂಘಟನೆಗಳ ಸನ್ಮಾನ ವಿಚಾರವಾಗಿ ಬೇಸರ ವ್ಯಕ್ತಪಡಿಸಿದ್ದಾರೆ.
ಹೌದು. ರಾಜ್ಯಾದ್ಯಂತ ಹಾಗೂ ರಾಷ್ಟ್ರಾದ್ಯಂತ ಗಣರಾಜ್ಯೋತ್ಸವದಂದು ಎಲ್ಲರೂ ಸನ್ಮಾನ ಮಾಡುವುದು ಒಂದು ಐದಾರು ಇದರಲ್ಲಿ, ಅಂದ್ರೆ ಏನಂತೀವಿ, ಟಾಪಿಕ್ಸ್ ಅಲ್ಲಿ. ಒಂದು ಕ್ರೀಡೆ, ಕಲಾ, ಶಿಕ್ಷಣ, ವೈದ್ಯಕೀಯ, ಆ ಥರ ಬೇರೆ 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 ಇಲಾಖೆಗಳಲ್ಲಿ ಸಾಧನೆ ಮಾಡಿರುವಂತಹ ವ್ಯಕ್ತಿಗಳಿಗೆ ನಾವು ಸಮಾರಂಭವನ್ನು ಹಾಗೂ ಸನ್ಮಾನವನ್ನು ಆಚರಿಸುವುದು ಪದ್ಧತಿ. ಅದರಂತೆ ಈ ಸಲ ಕೂಡ ಪೂರ್ವಭಾವಿ ಸಭೆಯಲ್ಲಿ ನಾವೇನ್ ಹೇಳಿದ್ವಂದ್ರೆ, ಈ ತರ ಯಾವ್ದಾದ್ರು ಮಂಚೇನಹಳ್ಳಿ ತಾಲೂಕಿನಲ್ಲಿ ಸಾಧನೆ ಮಾಡಿದಿರೋ ಹೆಸರನ್ನು ನಿಮ್ಮ ಹಂತದಲ್ಲಿ ಯಾರಾದ್ರೂ ಇದ್ರೆ ಸೂಚಿಸಿ ಅಂತ ಹೇಳಿದ್ವಿ. ಬಟ್ ಅವರು ಕೊಟ್ಟಿದ್ದು, ನಾನು ತುಂಬಾ ಕಾಲಾವಕಾಶ ಕೊಟ್ಟರು ಆ ತರ ಹೆಸರು ಹೇಳಲಿಲ್ಲ. ನಾವು ಪೂರ್ವಭಾವಿ ಸಭೆಯಲ್ಲಿ ಇಲಾಖೆಗಳಿಗೆ ಡೈರೆಕ್ಟ್ ಆಗಿ ಹೇಳಿದ್ವಿ, ಕೃಷಿ ಇಲಾಖೆಗೆ ಹೇಳಿದ್ವಿ, BE ಅವ್ರು ಅಂದ್ರೆ ಶಿಕ್ಷಣ ಇಲಾಖೆ ಅವ್ರಿಗೆ ಹೇಳಿದ್ವಿ, ಹಾಗೂ ಇಂತರ ಮುಂತಾದವು ಇಲಾಖೆಗಳಿಗೆ ನಾವು ಕೇಳಿದ್ವಿ ಹೆಸರುಗಳನ್ನು ಕೊಡಿ ಅಂತ. ತದನಂತರ ಅದೇ ಹೆಸರುಗಳನ್ನ ಕೊಟ್ಟು ಆ ಶಿಕ್ಷಣ ಇಲಾಖೆ ಹಾಗೂ ನಮ್ಮ ನರ್ಸ್ ಅಂದ್ರೆ ವೈದ್ಯಕೀಯ ಇಲಾಖೆ, ಆ ತರ ಇಲಾಖೆಗಳಿಗೆ ಸಂಬಂಧಪಟ್ಟ ವ್ಯಕ್ತಿಗಳಿಗೆ ನಾವು ಸನ್ಮಾನವನ್ನು ನೀಡಲಾಯಿತು.
ಇದೆಯಾ? ಏನಾದ್ರು ಹೇಳಿದ್ದೀರಾ?
ಚಂದ್ರಕೀರ್ತಿ ಅನ್ನೋರು ದಲಿತರೇ.
ಬೇಡ.
ಕರೆಕ್ಟ್, ಆಕ್ಸೆಪ್ಟೆಡ್. ಬಟ್ ಅವರು PhD ಮಾಡಿದ್ದಾರೆ.
ಸೆಪ್ರೇಟು. ಚಂದ್ರಕೀರ್ತಿ ಅವರು PhD doctorate ಮಾಡಿರೋರು ಒಬ್ಬ ದಲಿತರೇ. ದಲಿತರಿಗೆ ಯಾವುದೂ ತೊಂದರೆ ಆಗಿಲ್ಲ.
ಇನ್ನು ಮುಂದೆ ಬನ್ನಿ. ಅವರವರು. ಹ್ಞೂ
ದಲಿತ ಸಂಘಟನೆಗಳಿಗೂ ಯಾವುದೇ ರೀತಿಯಲ್ಲಿ ಅವ್ರಿಗೆ ತೊಂದರೆ ಆಗಿಲ್ಲ. ಈಗ PhD ಮತ್ತು ಡಾಕ್ಟರೇಟ್ ಕೊಟ್ಟಿರತಕ್ಕಂಥ ಶಿಕ್ಷಣ ಇಲಾಖೆಗೆ ಮೇಡಮ್ ಅವರು ಮೊದಲಿನ ಆದ್ಯತೆ ಕೊಟ್ಟಿದ್ದಾರೆ. ಯಾವುದೇ ಏರುಪೇರು ಇಲ್ಲದೇ ಅವರು ಕೂಡ ಏನು ಯಾವ ಥರ ಎಲ್ಲ ವರ್ಗಕ್ಕೂ ಸೇರ್ಬೇಕು ಆ ರೀತಿಯಲ್ಲೇ ನಡ್ಕೊಂಡಿದ್ದಾರೆ. ಇದ್ರಾಗ ಯಾವುದೇ ಬೇರೆಯವರು ಅನ್ಯತಾ ಭಾವಿಸಬಾರದು.
ಏನಾದ್ರು ಕೇಳೋದಿದೆಯಾ?
ಸರ್, ನೀವು ಹೇಳಿ ನಿಮ್ಮ.
ಎಲ್ಲರಿಗೂ thank you very much.
ಅಷ್ಟೇನಾ?
ಗಣರಾಜ್ಯೋತ್ಸವ ಬಹಳ ವಿಶಿಷ್ಟವಾಗಿ ನಡೆಯಿತು. ಪುಟಾಣಿ ಮಕ್ಕಳು ಅವರ ನೃತ್ಯ, ಗಾನ, ಆನಂದ, ಉಲ್ಲಾಸ, ಸಡಗರದಿಂದ ಭಾರಿ ಭವಿಷ್ಯತ್ತಿನ ಮಕ್ಕಳವರು. ಅವರ ಒಂದು ಕನಸಿನ ಲೋಕದಲ್ಲಿ ನಮ್ಮ 76ನೇ ಗಣರಾಜ್ಯ ಮೂಡಿ ಬಂದಿದ್ದು ಬಹಳ ಬಹಳ ವಿಶಿಷ್ಟವಾಗಿತ್ತು, ಆಶಾಭರಿತವಾಗಿತ್ತು, ಹರ್ಷಭರಿತವಾಗಿತ್ತು, ಬಹಳ ಸಂತೋಷವಾಗಿತ್ತು. ಇಂಥದ್ದು ಅವರ ಪ್ರತಿಭೆಗಳನ್ನು, ಅವರ ಸೃಜನಶೀಲತೆಯನ್ನು, ಅವರ ಕೌಶಲ್ಯತೆಯನ್ನು, ಅವರ ಉತ್ಸಾಹವನ್ನು ಇದು ಮುನ್ನುಡಿ ಬರೆಯುವಂಥ ಒಂದು ಕಾರ್ಯಕ್ರಮ ಈ ರಾಜ್ಯೋತ್ಸವದ ವೇದಿಕೆ ಆಗಿರೋದು ಬಹಳ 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 ಸಂತೋಷ. ಇಂಥ ಗಣರಾಜ್ಯೋತ್ಸವಗಳು ನಮ್ಮ ಹಿರಿಯರ ತ್ಯಾಗ, ಬಲಿದಾನ, ನಮ್ಮ ಸಂಗೊಳ್ಳಿ ರಾಯಣ್ಣ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮನ ಒಂದು ಪ್ರದರ್ಶನ ಬಹಳ ಒಳ್ಳೆ, ಬಹಳ ಅತ್ಯಂತ ಸರಳವಾದಂಥ, ಸಂಕ್ಷಿಪ್ತವಾದಂಥ ಒಂದು ನಾಟಕ ಮಕ್ಕಳಿಂದ ಮೂಡಿ ಬಂದಿದ್ದು ನಿಜವಾಗ್ಲೂ ಭಾಳ ಚೆನ್ನಾಗಿತ್ತು. ಇದನ್ನು ಎಲ್ಲರೂ ಮಕ್ಕಳು ಅದನ್ನು ನೋಡಿ ನಕ್ಕು ನಲಿದು ಆನಂದಿಸಿ ಭಾಳ ಸಂಭ್ರಮಪಟ್ಟ ಒಂದು ದಿನ. ಇಂಥ ದಿನಗಳು ಮತ್ತೆ ಮತ್ತೆ ಮೂಡಿ ಬರಲಿ. 77ನೇ ಗಣರಾಜ್ಯೋತ್ಸವವನ್ನು ಇದೇ ಇನ್ನೂ ಚೆನ್ನಾಗಿ ವಿಶಿಷ್ಟವಾಗಿ, ಭಾಳ ಸುಸಜ್ಜಿತವಾಗಿ, ಭಾಳ ಅರ್ಥಗರ್ಭಿತವಾಗಿ ನಾವು ಮುಂದಿನ ವರ್ಷ ಗ್ರಾಮ ಪಂಚಾಯತಿ ವತಿಯಿಂದ ನಮ್ಮ ಜಿಲ್ಲಾಡಳಿತ ಸಹಯೋಗದೊಂದಿಗೆ ನಾವು ಹಮ್ಮಿಕೊಳ್ಳಲು ನಾವು ಸಿದ್ಧರಿದ್ದೀವಿ ಅಂತ ಈ ಮೂಲಕ ತಿಳಿಸೋಕ್ಕೆ ತುಂಬ ಸಂತೋಷ. ಗಣರಾಜ್ಯೋತ್ಸವ ಭಾಳ ವಿಶಿಷ್ಟವಾಗಿ ನಡೆಯಿತು. ಪುಟಾಣಿ ಮಕ್ಕಳು ಅವರ ನೃತ್ಯ, ಗಾನ, ಆನಂದ, ಉಲ್ಲಾಸ, ಸಡಗರದಿಂದ ಭಾರಿ ಭವಿಷ್ಯತ್ತಿನ ಮಕ್ಕಳವರು. ಅವರ ಒಂದು ಕನಸಿನ ಲೋಕದಲ್ಲಿ ನಮ್ಮ 76ನೇ ಗಣರಾಜ್ಯ ಮೂಡಿ ಬಂದಿದ್ದು ಭಾಳ ಭಾಳ ವಿಶಿಷ್ಟವಾಗಿತ್ತು, ಆಶಾಭರಿತವಾಗಿತ್ತು, ಹರ್ಷಾಭರಿತವಾಗಿತ್ತು, ಭಾಳ ಸಂತೋಷವಾಗಿತ್ತು. ಇಂಥದ್ದು ಅವರ ಪ್ರತಿಭೆಗಳನ್ನು, ಅವರ ಸೃಜನಶೀಲತೆಯನ್ನು, ಅವರ ಕೌಶಲ್ಯತೆಯನ್ನು, ಅವರ ಉತ್ಸಾಹವನ್ನು ಇದು ಮುನ್ನುಡಿ ಬರೆಯುವಂಥ ಒಂದು ಕಾರ್ಯಕ್ರಮ ಈ ರಾಜ್ಯೋತ್ಸವದ ವೇದಿಕೆ ಆಗಿರೋದು ಭಾಳ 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 ಸಂತೋಷ. ಇಂಥ ಗಣರಾಜ್ಯೋತ್ಸವಗಳು ನಮ್ಮ ಹಿರಿಯರ ತ್ಯಾಗ, ಬಲಿದಾನ, ನಮ್ಮ ಸಂಗೊಳ್ಳಿ ರಾಯಣ್ಣ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮನ ಒಂದು ಪ್ರದರ್ಶನ ಭಾಳ ಒಳ್ಳೆ, ಭಾಳ ಅತ್ಯಂತ ಸರಳವಾದಂಥ ಸಂಕ್ಷಿಪ್ತವಾದಂಥ ಒಂದು ನಾಟಕ ಮಕ್ಕಳಿಂದ ಮೂಡಿ ಬಂದಿದ್ದು ನಿಜವಾಗ್ಲೂ ಭಾಳ ಚೆನ್ನಾಗಿತ್ತು. ಇದನ್ನು ಎಲ್ಲರೂ ಮಕ್ಕಳು ಅದನ್ನು ನೋಡಿ ನಕ್ಕು ನಲಿದು ಆನಂದಿಸಿ ಭಾಳ ಸಂಭ್ರಮಪಟ್ಟ ಒಂದು ದಿನ. ಇಂಥ ದಿನಗಳು ಮತ್ತೆ ಮತ್ತೆ ಮೂಡಿ ಬರಲಿ. 77ನೇ ಗಣರಾಜ್ಯೋತ್ಸವವನ್ನು ಇದೇ ಇನ್ನೂ ಚೆನ್ನಾಗಿ ವಿಶಿಷ್ಟವಾಗಿ, ಭಾಳ ಸುಸಜ್ಜಿತವಾಗಿ, ಭಾಳ ಅರ್ಥಗರ್ಭಿತವಾಗಿ ನಾವು ಮುಂದಿನ ವರ್ಷ ಗ್ರಾಮ ಪಂಚಾಯತಿ ವತಿಯಿಂದ ನಮ್ಮ ಜಿಲ್ಲಾಡಳಿತ ಸಹಯೋಗದೊಂದಿಗೆ ನಾವು ಹಮ್ಮಿಕೊಳ್ಳಲು ನಾವು ಸಿದ್ಧರಿದ್ದೀವಿ ಅಂತ ಈ ಮೂಲಕ ತಿಳಿಸೋಕ್ಕೆ ತುಂಬ ಸಂತೋಷ.
ಮುಂದಿನ ಗಣರಾಜ್ಯೋತ್ಸವ ಆಗಲಿ, ಸ್ವಾತಂತ್ರ್ಯ ದಿನಾಚರಣೆಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಥರ ಸಿದ್ಧತೆಗಳು ಮಾಡ್ಕೊಬೇಕು ಅಂತ ಏನಾದರೂ ಬಯಸ್ತೀರಾ ಸರ್?
ಹೌದೌದೌದು. ಯಾಕಂತಂದರೆ ಇವಾಗ ನಮಗೆಲ್ಲನೂ ಹೊಸ ತಾಲೂಕಾಗಿರೋದ್ರಿಂದ ನಮ್ಮಲ್ಲಿ ಸಹಜವಾಗಿ ಉತ್ಸಾಹ ಇರುತ್ತೆ. ನಾವಿನ್ನೂ ಚೆನ್ನಾಗಿ ಆಚರಣೆ ಮಾಡಬೇಕು. ಎಲ್ಲ ತಾಲೂಕುಗಳಿಗಿನ್ನ ನಮ್ಮೆಲ್ಲ ತಾಲೂಕಿನ ಬೇರೆ ಬೇರೆ ಕ್ಷೇತ್ರಗಳ ಜನರನ್ನು ಎಲ್ಲರನ್ನೂ ತೊಡಗಿಸ್ಕೊಂಡು ಇದು ನಮ್ಮದು, ಈ ರಾಜ್ಯ, ಈ ಗಣರಾಜ್ಯೋತ್ಸವ ಇದೆಲ್ಲನೂ ನಮಗಾಗಿ ಮೂಡಿ ಬಂದಿದ್ದು ಅನ್ನೋ ಒಂದು ಭಾವನೆ ಅವರಲ್ಲಿ ಮೂಡಿ ಬರಬೇಕು. ಅವರು ಸಹ ಸಕ್ರಿಯವಾಗಿ ಭಾಗವಹಿಸಿ ಇದು ಭಾಳ ಅರ್ಥಪೂರ್ಣವಾಗಿ ಮತ್ತು ಸಂಪೂರ್ಣತೆಯಿಂದ ತುಂಬಿ ತುಳ್ಕೊಂಡು ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ.